ಸುಮಾರು ನಲವತ್ತೆಂಟು ವರ್ಷಗಳ ಹಿಂದೆ ಬಿಡುಗಡೆಗೊಂಡಂತಹ ಒಂದು ಪುಸ್ತಕ. ಆದರೆ ತುರ್ತು ಪರಿಸ್ಥಿತಿಯ ಐವತ್ತನೇ ವರ್ಷದ ಸ್ಮರಣೆಯ ಈ ಸಂದರ್ಭದಲ್ಲಿ ಅದು ಮರುಮುದ್ರಿತವಾಗಿ ಬಿಡುಗಡೆ ಆಗಬೇಕು ಅನ್ನುವಂಥದ್ದು ಸಾಹಿತ್ಯಾಸಕ್ತರ, ಆ ಹೋರಾಟದಲ್ಲಿ ಭಾಗವಹಿಸಿದಂಥ ಅನೇಕ ಹಿರಿಯರ ಹಾಗೂ ಯುವ ಪೀಳಿಗೆಯ ಅನೇಕ ಮಂದಿಗೆ ಕುತೂಹಲದಿಂದ ಆ ಪುಸ್ತಕದ ಬಗ್ಗೆ ಚಿಂತನ ಮಂಥನ ಮಾಡ್ತಾ ಇದ್ದದ್ದು ಅನೇಕ ಸಂದರ್ಭದಲ್ಲಿ ಕಂಡುಕೊಂಡ ಕಾರಣ Rashtrotthana ಸಾಹಿತ್ಯ ಆ ಹೋರಾಟದ ಕಥಾನಕವನ್ನು ಮತ್ತೆ ಮರುಮುದ್ರಿತಗೊಳಿಸುವಂತಹ ಕಾರ್ಯವನ್ನು ಮಾಡಿ ಇದೀಗ ನಾವು ಆ ಪುಸ್ತಕದ ಬಿಡುಗಡೆಯ ಸಮಾರಂಭದಲ್ಲಿ ನಾವು ಸೇರಿದ್ದೀವಿ. ಸುಮಾರು ಇಪ್ಪತ್ತೆರಡು ತಿಂಗಳುಗಳ ಕಾಲ, ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಮಾರ್ಚ್ ಇಪ್ಪತ್ತೊಂದರ ಬೆಳಗ್ಗಿನವರೆಗೆ ಸತತವಾದಂತಹ ಹೋರಾಟ ಈ ದೇಶದಲ್ಲಿ ನಡೆಯಿತು. ಆ ಹೋರಾಟದ ಅಕ್ಷರ ರೂಪವೇ ಭುಗಿಲು. ಭುಗಿಲು ಮೂರಕ್ಷರದ ಪುಟ್ಟ ಶಬ್ದದ ಪುಸ್ತಕ. ಆದರೆ ಅನೇಕ ಅನುಭವಗಳನ್ನು, ಅನೇಕ ಕಥಾನಕಗಳನ್ನು, ಸರಕಾರದ ಮಾಹಿತಿಗೂ ಮೀರಿದ ಅನೇಕ ವಿಚಾರಗಳನ್ನು ಒಳಗೊಂಡಂತಹ ಒಂದು ಅದ್ಭುತವಾದಂತಹ ಒಂದು ಪುಸ್ತಕ. ಅದು ಅನುಭವ ಅಕ್ಷರರೂಪ ಪಡೆದಂತಹ ಒಂದು ಹೊತ್ತಿಗೆ. ಸುಮಾರು ಹನ್ನೆರಡು ಅಧ್ಯಾಯಗಳ ಈ ಪುಸ್ತಕ ವಿಸ್ತೃತವಾಗಿ ತುರ್ತು ಪರಿಸ್ಥಿತಿಯ ಕಥನವನ್ನು ಕಟ್ಟಿಕೊಡುತ್ತೆ. ಸುಮಾರು ಆರುನೂರ ನಲವತ್ನಾಲ್ಕು ಪುಟಗಳ ಬೃಹತ್ ಗ್ರಂಥ ಇದು. ಈಗ ಮರುಮುದ್ರಿತವಾಗಿ ಏಳ್ನೂರ ಐವತ್ತು ರೂಪಾಯಿ ಅದರ ಬೆಲೆ. ಆದರೆ ಇವತ್ತು ರಿಯಾಯಿತಿ ದರದಲ್ಲಿ ನಮಗೆ ಆರುನೂರು ರೂಪಾಯಿಗೆ ಹೊರಗಡೆ ನಂತರ ಮಾರಾಟಕ್ಕೆ ಸಿಗುತ್ತೆ. ಪ್ರಾರಂಭದಲ್ಲಿ ಕರಾಳ ರಾತ್ರಿಯೆಡೆಗೆ ಅನ್ನುವಂತಹ ಅಧ್ಯಾಯದ ಮೂಲಕ ಪ್ರಾರಂಭ ಆಗುವ ಪುಸ್ತಕ, ನಂತರ ಹೋರಾಟ ಹೇಗೆ ಬೆಳೆಯಿತು ಅನ್ನುವ ಹೋರಾಟದ ನಾಂದಿ, ಚರಿತ್ರಾರ್ಹವಾದಂತಹ ಸತ್ಯಾಗ್ರಹ ಎನ್ನುವ ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ದಾಖಲೆ ರೀತಿಯ ಹೋರಾಟದ ಭೂಮಿಕೆ, ಅದು ಕೂಡ ಆ ಮೂರು ಅಧ್ಯಾಯಗಳ ಒಳಗಡೆ ರಾಜಧಾನಿಯ ಮಡಿಲಿನಲ್ಲಿ, ಪುಣ್ಯ ನದಿಗಳ ಮಡಿಲಿನಲ್ಲಿ, ಅಂದರೆ ಮೈಸೂರು, ತುಂಗಭದ್ರೆ, ರಾಯಚೂರು ಆ ಕಡೆ ಸೇರ್ಕೊಂಡ ಹಾಗೆ, ಸಹ್ಯಾದ್ರಿಯ ತಪ್ಪಲಾದಂತಹ ಶಿವಮೊಗ್ಗದ ಕಡೆ, ಹೀಗೆ ಕರ್ನಾಟಕದ ಮಡಿಲಲ್ಲಿ ಹೇಗೆ ನಡೀತು ಅಂತಕ್ಕಂಥ ಅದ್ಭುತ ಅಧ್ಯಾಯ ನಾಲ್ಕನೆಯದು. ಹಾಗೆಯೇ ಹೊಸದೊಂದು ಆಯಾಮ, ವಿವಿಧ ರಂಗಗಳಲ್ಲಿ ಸೆರೆಮನೆ ಗುರುಮನೆಯಾದಾಗ, ದೌರ್ಜನ್ಯದ ತಾಂಡವ ಅನ್ನುವಂತಹ ಅಧ್ಯಾಯ ಅತ್ಯಂತ ಭಯಾನಕವಾಗಿರ್ತಕ್ಕಂಥ ಆ ರೀತಿಯ ಹೋರಾಟದ ಮಜಲುಗಳನ್ನು, ದಿನಗಳನ್ನು ನೆನಪಿಸುವಂಥ ಒಂದು ಅಧ್ಯಾಯ. ಸಾಮಾನ್ಯವಾಗಿ ಒಂದು ಮಾತನ್ನು ನಾವು ಕೇಳ್ತೀವಿ, ಯುದ್ಧಸ್ಯ ವಾರ್ತಾ ರಮ್ಯಾ ಅಂತ. ಯುದ್ಧದ ಮಾತುಗಳನ್ನು, ಯುದ್ಧದ ಕತೆಗಳನ್ನು ಕೇಳುವಂಥದ್ದು ಒಂದು ರೀತಿಯ ರೋಚಕತೆಯನ್ನು ಸೃಷ್ಟಿಸುತ್ತೆ. ಆದರೆ ಪ್ರತ್ಯಕ್ಷವಾಗಿ ಹೋರಾಟ ಮಾಡಿದಂತಹ ಯುವಕರು, ತಾಯಂದಿರು, ಮಕ್ಕಳು, ಹಿರಿಯರು ಆ ಹೋರಾಟದ ಸಂದರ್ಭದಲ್ಲಿ ಅವರು ಪಟ್ಟಂತಹ ದೌರ್ಜನ್ಯ ಅದನ್ನು ವಿಸ್ತರಿಸ್ತಕ್ಕಂಥ ಒಂದು ಅಧ್ಯಾಯ.
ಜೊತೆಗೆ ಸಾಗರೋತ್ತರ ಧ್ವನಿ ತರಂಗ ಅನ್ನುವ ರೀತಿಯಲ್ಲಿ ಭಾರತದ ಹೊರಗಡೆಯಿಂದಲೂ ಕೂಡ ಅನೇಕ ದೇಶಗಳಿಂದ ಇದಕ್ಕೆ ಅನೇಕ ಬೆಂಬಲಗಳು ಸಿಕ್ಕಿದಂತಹ ಒಂದು ಅದ್ಭುತ ಅಧ್ಯಾಯನೂ ಕೂಡ ಇದೆ. ಕೊನೆಯ ನಾಲ್ಕು ಅಧ್ಯಾಯಗಳು ಭೂಗತ ಹೋರಾಟ, ಜನಸ್ಫೋಟ, ಭವಿಷ್ಯದ ಕೈದೀಪ, ನಂತರ ಕರ್ನಾಟಕದಲ್ಲಿ ಯಾರು ಮೀಸಾ ಬಂದಿಗಳಾದರೂ ಅವರ ಒಂದು ಪಟ್ಟಿ, ಸತ್ಯಾಗ್ರಹಿ ತಂಡಗಳ ನಾಯಕರುಗಳ ಬಗ್ಗೆ ಒಂದು ಮಾಹಿತಿ, ಹಾಗೆಯೇ ಬಂದಿಗಳಿಗೆ ನೆರವಾದಂತಹ ನ್ಯಾಯವಾದಿಗಳು ಯಾವ ರೀತಿಯಲ್ಲಿ ಇದಕ್ಕೆ ಸಹಾಯ ಮಾಡಿದರು ಅನ್ನೋದರ ಕುರಿತು ಒಂದು ಪುಟ್ಟ ಅಧ್ಯಯನ ಕೂಡ ಇದೆ. ಹಾಗೆಯೇ ಅನೇಕ ಪತ್ರ ವ್ಯವಹಾರಗಳು ಆ ಸಂದರ್ಭದಲ್ಲಿ ನಡೆಯಿತು. ಆ ರೀತಿಯ ಆಯ್ದ ಪತ್ರಗಳನ್ನು ವಿಶೇಷವಾಗಿ ಪೇಜಾವರ ಮಠಾಧೀಶರದ್ದು, ಹಾಗೆಯೇ ವಿನೋಬಾ ಭಾವೆಯವರಿಗೆ ಕರ್ನಾಟಕದ ಮೀಸಾ ಬಂದಿಗಳು ಕಳಿಸಿದಂಥದ್ದು, ಹಾಗೆಯೇ ಕರುಣಾನಿಧಿಯವರು ಮಾಡಿದಂತಹ ಭಾಷಣದ ಸಾರಾಂಶ, ಜೊತೆಗೆ ಗೋಪಾಲಕೃಷ್ಣ ಅಡಿಗರು, ಏರಿಯ ಲಕ್ಷ್ಮೀನಾರಾಯಣ ಆಳ್ವ ಮುಂತಾದ ಹಿರಿಯರು ಬರೆದಂತಹ ಕ್ರಾಂತಿ ಗೀತೆಗಳ ಒಂದು ಉಲ್ಲೇಖನೂ ಕೂಡ ಈ ವರ್ಷ ಇದೆ. ಈ ಪುಸ್ತಕದ ಸಂಪಾದಕೀಯ ಮಂಡಳಿಯನ್ನ ಆಗ ಹಿರಿಯ ಅಂಕಣಕಾರರು, ಬರಹಗಾರರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರಕರು ಆಗಿದ್ದಂತಹ ಹೋವೆ ಶೇಷಾದ್ರಿ ಅವರು ಸ ಪ್ರಧಾನ ಸಂಪಾದಕರಾಗಿ ಸಂಪಾದಕ ಮಂಡಳಿಯ ನೇತೃತ್ವವನ್ನು ಅವರು ಹೊತ್ತಿದ್ರು. ಅವರಿಗೆ ಸದಸ್ಯರಾಗಿ ಹೆಗಲು ನೀಡಿದವರು ಗೋಪಾಲಕೃಷ್ಣ ಅಡಿಗರು, ಖಾದ್ರಿ ಶಾಮಣ್ಣ, ನಂ ಮಧ್ವರಾವ್, ಭಾವುರಾವ್ ದೇಶಪಾಂಡೆ, ಅನೇಕ ಸದಸ್ಯರುಗಳು ಜೊತೆಗೂಡಿದ್ರು. ಕಾಶ್ರೀ ನಾಗರಾಜ್ ಅವರು, ದುಗು ಲಕ್ಷ್ಮಣ್ ಅವರು, ಮಕೃ ಗೋಪಾಲ್ ರಾಯ್ ಅವರು, ದತ್ತಾತ್ರೇಯ ಹೊಸಬಾಳೆಯವರು, ಸಚ್ಚಿದಾನಂದ ಹೆಗಡೆಯವರು, ನಿಟ್ಟೂರು ಸೂರ್ಯನಾರಾಯಣ ಭಟ್ ಇವರೆಲ್ಲರೂ ಕೂಡ ಸಂಪಾದಕ ಮಂಡಳಿಯ ಸಹಕಾರಿಗಳಾಗಿ ಕಾರ್ಯನಿರ್ವಹಿಸಿದವರು. ಜೊತೆಗೇ ಈ ಪುಸ್ತಕ ಮುದ್ರಣದ ಸಂದರ್ಭದಲ್ಲಿ ಬಾಬು ಕೃಷ್ಣಮೂರ್ತಿಯವರು, Rashtrotthana ಪರಿಷತ್ತಿನ ಮೈಚ ಜಯದೇವ್ ಅವರು, ಆ ಪುಸ್ತಕದ ಕರಡು ಪ್ರೂಫ್ ಅದನ್ನು ತಿದ್ದಿದಂತಹ ಹಿರಿಯ ಪ್ರಚಾರಕ ಕೃ ಸೂರ್ಯನಾರಾಯಣ ರಾಯರವರು, ರಾಮ ಜೋಯಿಸ್ ಅವರು, ಹಾಗೆಯೇ ಅಮೇರಿಕದಿಂದ ಮನೋಹರ ಶಿಂದೆ ಮತ್ತು ಇಂಗ್ಲೆಂಡಿನಿಂದ ಸತ್ಯನಾರಾಯಣ, ಹೀಗೆ ಅನೇಕ ಮಂದಿ ಸೇರಿ ಈ ಪುಸ್ತಕವನ್ನು ಹೊರತಂದಿದ್ದಾರೆ. ನಲವತ್ತೆಂಟು ವರ್ಷಗಳ ನಂತರ ಈ ಮರುಮುದ್ರಣ ಆಗ್ತಾ ಇರುವಂಥದ್ದು ಸಂಘಟಿತ ಹೋರಾಟದ ಮೂಲಕ ಸರ್ವಾಧಿಕಾರವನ್ನು ಮಣಿಸಿದ ಒಂದು ಜನಾಂದೋಲನದ ಸತ್ಯಕರ್ತೆ, ಜನಕ್ರಾಂತಿಯ ಒಂದು ವಿಸ್ತೃತ ರೂಪ. ಅದು ಇವತ್ತಿನ ಯುವ ಪೀಳಿಗೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಪುಸ್ತಕವನ್ನ ಯಥಾವತ್ತಾಗಿ ಮುದ್ರಿಸಲಾಗಿದೆ. ಪ್ರಾರಂಭದಲ್ಲಿ ಒಂದು ಪೀಠಿಕೆ ಅದು ಸೇರಿಸಿದ್ದು, ನಂತರ ಆ ಸಂದರ್ಭದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಐದರ ನವೆಂಬರ್ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರರ ಜನವರಿ ಹದಿನಾಲ್ಕರವರೆಗೆ ಲೋಕ ಸಂಘರ್ಷ ಸಮಿತಿಯ ಆಶ್ರಯದಲ್ಲಿ ಸತ್ಯಾಗ್ರಹಿಗಳಿಗೆ ಬೋಧಿಸಲಾಗ್ತಾ ಇದ್ದಂತಹ ಒಂದು ಶಪಥ, ಅದನ್ನ ಹಿರಿಯ ಪ್ರಚಾರಕರಾದಂಥ ಶ್ರೀಯುತ ದಾಮ ರವೀಂದ್ರ ಅವರ ಸಹಕಾರದ ಸಲಹೆಯ ಮೂಲಕ ಅದನ್ನ ಸೇರಿಸಲಾಗಿದೆ. ಆ ರೀತಿಯಲ್ಲಿ ನೋಡಿದರೆ ಈ ಪುಸ್ತಕ Rashtrotthana ಸಾಹಿತ್ಯ ಪ್ರಕಟಿಸಿದ ಪುಸ್ತಕಗಳ ಪೈಕಿ ಅತ್ಯಂತ ವಿಶಿಷ್ಟವಾದ ಪುಸ್ತಕ.
Rashtrotthana ಸಾಹಿತ್ಯದ ಪುಸ್ತಕಗಳು ಅನೇಕ ಲೇಖಕರು ಅನೇಕ ವಿಚಾರಗಳನ್ನು ಬರೆದಿದ್ದಾರೆ. ಆದರೆ ಒಂದು ಜನಾಂದೋಲನದ ರೂಪದ ಅಕ್ಷರಕ್ಕೆ ಅದನ್ನು ಇಳಿಸಿ ಆ ಒಂದು ಹೋರಾಟದ ಕಥಾನಕವನ್ನು ಶಾಶ್ವತವಾಗಿ ಜನರ ಮುಂದೆ, ಸಮಾಜದ ಮುಂದೆ ತೆರೆದಿಟ್ಟದ್ದು ಸ್ವತಃ ಸರ್ಕಾರದ ಶ್ಲಾಘನೆಗೂ ಅದು ಪಾತ್ರವಾಗಿತ್ತು. ಅಂತಹ ಪುಸ್ತಕದ ಮರು ಬಿಡುಗಡೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಭುಗಿಲು ಪುಸ್ತಕವನ್ನು ಲೋಕಾರ್ಪಣೆ ನಂತರ ನಾವೆಲ್ಲರೂ ಕೊಂಡು ಓದೋಣ, ಓದಿಸೋಣ. ನಮಸ್ಕಾರ.